ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಿವತ್ತು ಸಂಡೇ ಏನು ಸ್ಪೆಷಲ್ ಅಂತೀರೇನ್ರಿ? ಏನಾದರೂ ಒಂದು ಸ್ಪೆಷಲ್ ಇದ್ದೇ ಇರ್ತದ. ಹಂಗೆ ಇಡ್ಲಿಗೆ ನೆನೆ ಇಡ್ಲಿಕತ್ತೀನಿ ನೋಡ್ರಿ. ಇಡ್ಲಿ ಅಕ್ಕಿ 4 ವಾಟ್ಗ ಹಾಕಿದ್ರೆ ಒಂದು ಮುಷ್ಟಿ ಮೆಂತೆ, ಒಂದು ಅರ್ಧಕ್ಕಿಂತ ಹೆಚ್ಚು ಹೆಸರುಬೇಳೆ, ಅರ್ಧ ಉದ್ದಿನಬೇಳೆ, ಇಷ್ಟು ನೆನೆ ಹಾಕಿ 4-5 ತಾಸು ನೆನೆಸಿ ಮಿಕ್ಸಿ ಮಾಡ್ಲಿಕತ್ತೀನಿ ರೀ. ಮತ್ತು ದೋಸೆ ಹಿಟ್ಟಕ್ಕಿಂತ ಸ್ವಲ್ಪ ಗಟ್ಟಿ, ಇಲ್ಲಾಂದ್ರೆ ದೋಸೆ ಹಿಟ್ಟಿನಷ್ಟು ಇದ್ರೂ ನಡೀತದ್ರಿ. ಇದು ನಾ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದೆ. ಯಾಕಂತಂದ್ರೆ ನಾನು ರಾತ್ರಿ ರುಬ್ಲಿಕ್ಕೆ ನೆನಪು ಹಾರಿಬಿಟ್ಟೆ ರೀ. ಹೀಗಾಗಿ ಬೆಳಗ್ಗೆ ರುಬ್ಬಿನ ನೋಡ್ರಿ. ನೋಡ್ರಿ, ನಮ್ಮ ಮನೆ ಮುಂದೆ ಸ್ವಲ್ಪ ಲೇಟಾಗಿ ನೀರು ಗಿಡಕ್ಕೆ ಹಾಕಿದ್ರೆ ಎಷ್ಟು ಆನಂದ ಆಗ್ತದ ಅಂತಂದ್ರೆ ಪಕ್ಷಿಗಳು ಗುಬ್ಬಿಗಳು ಎಷ್ಟು ಬರ್ತಾವ ನೋಡ್ರಿ. ಈ ದೃಶ್ಯವನ್ನ ನೋಡೋ ಸಲುವಾಗ್ಯರೇ ಸಂಡೇಕ್ಕೊಮ್ಮೆ ಲೇಟಾಗಿ ಥಳಿ ಹೊಡೆಯೋದು ನೋಡ್ರಿ. ಯಾಕಂದ್ರೆ ಎಷ್ಟೋ ಪಕ್ಷಿಗಳು ನೀರು ಬೇಕಾಗಿರ್ತದ, ಯಾರಿಗೆ ಹೇಳ್ಬೇಕ್ರಿ ಅವು ಅವಕ್ಕೆ. ಅದರ ಸಲುವಾಗಿ ಗಿಡದೊಳಗೆ ಎಷ್ಟು ಇವತ್ತು ಏನೂ ಇಲ್ಲ ಅಂದರೂ ಒಂದು 15-20ಕ್ಕಿಂತ ಹೆಚ್ಚು ಗುಬ್ಬಿಗಳು ಬಂದಿದ್ದು ನೋಡ್ಲಿಕತ್ತೀರಿ, ನಿಮಗೆ ಕಾಣಿಸ್ಲಿಕತ್ತದ ಎಷ್ಟು ಅವಕ್ಕೆ ಒಂಥರ ಏನೋ ಖುಷಿ. ನೀರಿನಲ್ಲಿ ಸ್ನಾನ ಮಾಡ್ಲಿಕತ್ತಿದ್ದು, ನಾವು ಗಿಡಕ್ಕೆ ನೀರು ಹಾಕುದನ್ನು ನೋಡ್ತಾ ಎಷ್ಟು ಆನಂದ ಅಂದ್ರೆ ಇದು ಈ ಖುಷಿಯನ್ನು ನಾವು ಕೊಂಡು ತಗೊಳಿಕ್ಕೆ ಆಗಂಗಿಲ್ರಿ, ದುಡ್ಡು ಕೊಟ್ಟರೂ ಸಿಗಂಗಿಲ್ಲ, ಅಷ್ಟು ಆನಂದ ಇದರೊಳಗೆ ಸಿಗ್ತದೆ. ಹೀಗಾಗಿ ಸಂಡೇಕ್ಕೊಮ್ಮೆ ಇದರ ಸಲುವಾಗಿ ನಾವು ಲಘು ಎದ್ದು ವಾಕಿಂಗ್ ಹೋಗಿ ಬಂದ ಮೇಲೇ ಇದೆಲ್ಲ ಕೆಲಸ ಮಾಡೋದು ಜಾಸ್ತಿ. ಒಂದೊಂದು ಸಾರಿ ಲಘು ಮುಗ್ದಿರ್ತದೆ, ಹಬ್ಬ ಹುಣ್ಣಿಮೆ ಇಂಥವು ಏನರ ಇದ್ದು ಅಂತಂದ್ರೆ. ಉಳಿದ ಸಂಡೇ ಮಾತ್ರ ಈ ಪಕ್ಷಿಗಳ ಸಲುವಾಗಿ ಆದರೂ ನಾವು ಲೇಟಾಗಿ ಗಿಡಗಳಿಗೆ ನೀರು ಹಾಕ್ತೀವಿ ನೋಡ್ರಿ. ಇವತ್ತು ಏನೂ ಇಲ್ಲ ಅಂದರೂ ಇದನ್ನು ಗಿಡಗಳಿಗೆ ನೀರು ಹಾಕೋತ ಒಂದು 40 ನಿಮಿಷನಾದರೂ ಇಲ್ಲೇ ನಿಂತಿದ್ದೀವಿ ರೀ ನಾವು ನೋಡ್ತಾ. ಅವು ಎಷ್ಟು ಆನಂದ ಪಡ್ಲಿಕತ್ತಿದ್ದು ಅಂತಂದ್ರೆ ಖುಷಿಯಾಗಿ ಆ ಗಿಡದಿಂದ ಆ ಟೊಂಗೆಯಿಂದ ಈ ಟೊಂಗೆಗೆ, ಈ ಟೊಂಗೆಯಿಂದ ಆ ಟೊಂಗೆಗೆ ಹಾರಾಡೋದು ನೋಡ್ಲಿಕ್ಕತ್ರ ಅಷ್ಟು ಆನಂದ, ನಮಗೂ ಕೂಡ ಅಷ್ಟೇ ಖುಷಿ ಆಗ್ಲಿಕತ್ತಿತ್ತು. ಇದು ಒಂದು ನಮ್ಮ ಕೈಲಿ ಏನಾಗ್ತದೋ ಅಷ್ಟು. ಯಾಕಂದ್ರೆ ಒಬ್ಬೊಬ್ಬರ ಮನೆ ಮುಂದೆ ಗಿಡ ನೀರು ಹಾಕಬೇಕು ನಾವು ಪಕ್ಷಿಗಳಿಗೆ ಅಂತ ಇರ್ತದೆ, ಗಿಡನೇ ಇರಂಗಿಲ್ಲ. ಇದ್ರ ಸಲುವಾಗಿ ಆದರೂ ಮಕ್ಕಳಿಗೆ ಬರ್ತ್ಡೇ ಇದ್ದಾಗೊಮ್ಮೆ ಒಂದು ಗಿಡ, ಅವ್ರ ಬರ್ತ್ಡೇ ದಿವಸ ಒಂದು ಗಿಡವನ್ನು ನೆಡುವುದು, ಮಕ್ಕಳ ಕಡೆಯಿಂದ ಅದನ್ನು ಜೋಪಾನ ಮಾಡ್ಲಿಕ್ಕೆ ಹಚ್ಚೋದು, ದಿನನಿತ್ಯ ನೀರು ಹಾಕ್ಸೋದು. ಅದರಿಂದ ಮಕ್ಕಳ ಬೆಳೆಯುವ ರೀತಿನೇ ಚೇಂಜ್ ಆಗ್ತದ್ರಿ. ಅದರೊಳಗೆ ಏನಿರ್ತದ ಅಂತ ಹೇಳಿ ಕೇಳುವಾಗ ಬಹಳ ಒಂದು ಇದು ಅನಿಸಿದ್ರೂ ಕೂಡ ಅದರೊಳಗೆ ಬಹಳ ಮಹತ್ವದ್ದಿರ್ತದ. ಮಕ್ಕಳು ಅದನ್ನು ಯಾವಾಗಲೂ ಆಲಿಸ್ತಿರ್ತಾರೆ. 3, 4, 5, 6 ವರ್ಷದ ಮಕ್ಕಳಿಗೆ ಇದನ್ನ ಹೇಳ್ರಿ. ಯಾಕಂದ್ರೆ ಬರ್ತ್ಡೇ ದಿವಸ ನಾವು ಏನೇನೋ ಕೇಕ್ ಕಟ್ ಮಾಡಿ ದುಡ್ಡು ಖರ್ಚು ಮಾಡಿ ಅದನ್ನ ಏನು ಮಾಡ್ತಿರೋ ಮಾಡ್ರಿ, ಅದನ್ನು ಬಿಟ್ಟು ಇದನ್ನೂ ಒಂದು, ಯಾಕಂದ್ರೆ ನಾನು ಅದನ್ನೇ ಹೇಳೋದು ಸ್ಕೂಲ್ ಒಳಗೆ, ನಿಮ್ಮ ಬರ್ಡೇ ದಿವಸ ನಿಮ್ಮ ಒಂದು ಗಿಡ ಹಚ್ಚ್ರಿ, ನಿಮ್ಮ ಜೊತೆನೇ ಬೆಳೀಲಿ ಅದು ಅಂಥೇಳಿ. ಅದಕ್ಕೆ ಇದು ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟ್, ನೀವೆಲ್ಲರೂ ಮಾಡ್ತಿರ್ಬೋದು ಅಂತ ಅನ್ಕೋತೀನಿ. ಮತ್ತು ಹಂಗೆ ಮುಂಜಾನೆಯ ದೃಶ್ಯವನ್ನು ನೋಡ್ಲಿಕತ್ತೀವಿ, ಮುಂಜಾನೆಯ ಮಾತು ಹೇಳಲೇ ಇಲ್ಲ ಅಂಥೇಳಿ ಅನ್ಲಿಕತ್ತೀರಿ. ನಾವು ಹೆಂಗಿರಬೇಕು ಅಂತ ಅಂದ್ರೆ, ಮಾತಲ್ಲೇ ಮನೆ ಕಟ್ಟುವವರ ಬಳಿ ಕಿವುಡನಾಗಿರಬೇಕು, ಬೆಲೆ ಕೊಡದವರ ಬಳಿ ಮೂಕನಾಗಿರಬೇಕು, ಮಮತೆ ಕರುಣೆ ಇಲ್ಲದವರ ಬಳಿ ಅನಾಥನಾಗಿರಬೇಕು, ಸೊಕ್ಕಿನಿಂದಿರುವವರ ಬಳಿ ಒಂಟಿಯಾಗಿರಬೇಕು, ಪ್ರೀತಿಯಿಂದ ಇರುವವರ ಬಳಿ ಯಾವತ್ತೂ ಅವರ ಜೊತೆಯಾಗಿರಬೇಕು, ಕಷ್ಟಕ್ಕಾಗಿರುವವರ ಬಳಿ ಎಂದೆಂದಿಗೂ ನಾವು ಅವರ ಋಣಿಯಾಗಿರಬೇಕು. ಎಷ್ಟು ಅರ್ಥಪೂರ್ಣ ನೋಡ್ರಿ, ಒಂದೊಂದು ಲೈನು ಎಷ್ಟು ಅರ್ಥ ಅವ ಅಂತಂದ್ರೆ, ಹಿಂಗಿದ್ವಿ ಅಂತಂದ್ರೆ ಯಾರ ಮನಸ್ಸಿಗೂ ನೋವು ಅಂತಾನೆ ಇರಂಗಿಲ್ಲ ನೋಡ್ರಿ, ಹೌದಿಲ್ರಿ? ಎಷ್ಟೊಂದು ಮಾತನ್ನ ಹೇಳ್ತಿರ್ತಾರ, ತಮ್ಮದೇ ಆದದ್ದನ್ನ ವರ್ಣಿಸ್ತಿರ್ತಾರ, ತಮ್ಮದೇ ಆದ. ಆ ಹೊತ್ತಿನಲ್ಲಿ ನಾವು ಸುಮ್ಮನೆ ಕಿವುಡನಾಗಿರ್ಬೇಕು ಅಂದ್ರೇನು, ಕಿವುಡನ ಥರ ಇರಬೇಕು, ಸುಮ್ಮನೆ ಕೇಳಿಸಿಕೊಂಡು ಉತ್ತರ ಹೇಳದಂತಿರಬೇಕು. ಬೆಲೆ ಕೊಡದವರ ಬಳಿ ಮೂಕನಾಗಿರಬೇಕು. ನಮಗೆ ಎಲ್ಲಿ ಬೆಲೆ ಇರಂಗಿಲ್ಲ ಅಲ್ಲಿ ಮಾತನಾಡಲಿಕ್ಕೆ ಹೋಗಬಾರ್ದು. ಮಮತೆ ಕರುಣೆ ಇಲ್ಲದವರ ಬಳಿ ಅನಾಥನಾಗಿರಬೇಕು. ಹಾಗೇನೆ ಸೊಕ್ಕಿನಿಂದ ಯಾರಿರ್ತಾರ ಅವ್ರ ಹತ್ರ ಮಾತು ಆಡದೆ ಒಬ್ಬಂಟಿಯಾಗಿರುವುದೇ ಲೇಸು. ಪ್ರೀತಿಯಿಂದ ಇರುವವರ ಬಳಿ ಯಾವತ್ತೂ ಅವರ ಜೊತೆಯಾಗಿರಬೇಕು ನಾವು. ಹಾಗೆ ನಮ್ಮ ಕಷ್ಟಕ್ಕೆ ಯಾರಾಗ್ತಾರೋ ಅಥವಾ ಒಂದು ಸಣ್ಣ ಸಹಾಯನೂ ನಮಗೆ ಯಾರಿಂದ ಆಗಿರ್ತದೋ ನಮ್ಮನ್ನ ಜೀವನ ಪರ್ಯಂತ ನಾವು ಅವರಿಗೆ ಋಣಿಯಾಗಿರಬೇಕು, ಅವರ ಮನಸ್ಸಲ್ಲಿ ಅವರಿಗೆ thanks ಹೇಳ್ತಾ ಇರಬೇಕು ಅನ್ನೋದೇ ನಂದು ಕೂಡ ಆಶೆ ನೋಡ್ರಿ. ಎಷ್ಟು ಚಂದ ಅದ ನೋಡ್ರಿ ಇದು ಥಾಟ್. ಹಾಗೆ ಇವತ್ತು ಸಿಂಪಲ್ ಆದ ರಂಗೋಲಿ, ಭಾಳ ಸಿಂಪಲ್ ಆದ ರಂಗೋಲಿ ಇದು. ಎಲ್ಲರ ಮನೆ ಮುಂದೂ ನೋಡ್ತೀವಿ ನಾವು ದಿನನಿತ್ಯ ಅಂತ ಹೇಳ್ತೀರಿ. ಆದರೂ ಏನೋ ಈ ರಂಗೋಲಿಗೆ ಅಷ್ಟು ಮೆರಗು, ಎಲ್ರಿಗೂ ಈಸಿಯಾಗಿ ತೆಗಿಲಿಕ್ಕೆ ಬರೋಂಥ ರಂಗೋಲಿ, ಸಿಂಪಲ್ ಆದ ರಂಗೋಲಿ. ಹಾಗೆ ಇನ್ನು ಇವತ್ತು ನಂದು ಲಘು ಸ್ನಾನ ಆಗ್ಯದ್ರಿ, ರಂಗೋಲಿ ಲೇಟ್ ಆಗ್ಯದ. ಬಟ್ ಸ್ನಾನ ನಂದು ದೇವ್ರ ಮುಂದೆ ರಂಗೋಲಿ ಸ್ತೋತ್ರ ಎಲ್ಲ ಬಹಳ ಲಘು ಆಗ್ಯಾವ್ರಿ. ಸಂಡೇ ಇದ್ದರೂ ನಾನೇನು ಲೇಟ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಈಗೆಲ್ಲ ರಂಗೋಲಿ ಅದು ಹಾಕಿದ್ದು ಸ್ನಾನ ಆದ್ಮೇಲೆ ಹಾಕಿನಿ ನೋಡ್ರಿ. ಮತ್ತು ಇನ್ನೊಂದು, ನಮ್ಮ ಅಶ್ವಿನಿ ಅವರು ಒಂದು 2-3 ಸಾರಿ ಕ್ವಶನನ್ನು ಹಾಕ್ಯಾರ, ನನಗೆ ನೆನಪಾಗಿದ್ದಿಲ್ರಿ ಹೇಳಲಿಕ್ಕೆ.
ಭಗವದ್ಗೀತೆ ಪುಸ್ತಕದ ಬಗ್ಗೆ ತಿಳಿಸಿ, ಮತ್ತು ಯಾವಾಗಿಂದ ಶುರು ಮಾಡೋದು, ನಾನು ಹೊಸ ಪುಸ್ತಕ ತಗೊಂಡಿನಿ ಅಂತ ಹೇಳಿದ್ರಿ. ಪುಸ್ತಕ ಭಗವದ್ಗೀತೆ ಎಲ್ಲರ ಮನೆಯೊಳಗೂ ಇರಬೇಕು, ತಪ್ಪಿಲ್ಲ. ಆದ್ರೆ ಭಗವದ್ಗೀತೆಯನ್ನು ನಾನು ಕೆಲವು ಕಡೆ ಕೇಳಿದ್ರೆ ಹೆಣ್ಮಕ್ಳು ಅದನ್ನು ಓದಲೇಬಾರ್ದು ಅಂತದ. ಮತ್ತು ಹಂಗೆ ನಾವು ಸ್ಟಡಿ ಮಾಡೋ ಹೊತ್ನ್ಯಾಗ ಈ ಕಾಲೇಜಲ್ಲಿರುವಾಗ ಕೆಲವೊಂದು ಶ್ಲೋಕಗಳು ಬರ್ತಾವ, ಅದರ ಅರ್ಥವನ್ನು ತಿಳ್ಕೊತೀವಿ, ಅದು ಆಯಿತು. ಅದು ಬಿಟ್ಟು ಪ್ರತ್ಯೇಕವಾಗಿ ಗೀತಾ ಪುಸ್ತಕವನ್ನು ಹೆಣ್ಮಕ್ಳು ಸ್ಟಡಿ ಮಾಡಬಾರ್ದು ಅಂತ ಹೇಳಿ ಆಚಾರ್ಯರು ಕೆಲವೊಬ್ಬರು ಹಿಂಗೆ ಹೇಳ್ಯಾರ್ರಿ. ಹಾಗಾಗಿ ನನಗೂ ಕೂಡ ಅದ್ರ ಬಗ್ಗೆ ಗೊಂದಲ ಅದ. ಹಿಂಗೆ ಇರೋದ್ರಿಂದ ನೀವು ನನಗೆ ಯಾವಾಗಿಂದ ಶುರು ಮಾಡಲಿ ಓದಲಿಕ್ಕೆ ಅಂತಲೂ ಕೇಳಿರಿ. ಅದಕ್ಕೆ ನನಗೊಂದು ಹೊಳೆದದ ಏನು ಅಂತಂದ್ರೆ, ನೀವು ದಿನನಿತ್ಯ ಕೇಳ್ರಲ್ಲ, 1ನೇ ಅಧ್ಯಾಯ, 2ನೇ ಅಧ್ಯಾಯ ಮತ್ತು ಅರ್ಥ ಸಹಿತ ಕೇಳ್ರಿ, ಓದಲಿಕ್ಕೆ ಹೋಗಬೇಡ್ರಿ. ಭಗವದ್ಗೀತೆಯನ್ನು ಇಟ್ಟು ಪೂಜೆ ಮಾಡಲಿಕ್ಕೆ ಏನೂ ಇದು ಇಲ್ಲ. ಆದರೆ ಹೆಣ್ಮಕ್ಳು ಓದಬಾರ್ದು ಅಂತ ಅನ್ನೋದನ್ನು ನಾನು ಕೇಳೀನ್ರಿ. ಎಷ್ಟು ಸರಿ ಎಷ್ಟು ಇದು ಗೊತ್ತಿಲ್ಲ ನನಗೆ. ಮೊನ್ನೆ ಮೊನ್ನೆ ಒಬ್ಬರು ಹೇಳಲಿಕ್ಕತ್ತಿದ್ರು, ನನಗಂತಲ್ಲ ಎಲ್ರಿಗೂ ಬಹಳ ಜನರು ಇದ್ದಾಗ ಒಬ್ಬರು ಆಚಾರ್ಯರು ಹೇಳಲಿಕ್ಕತ್ತಿದ್ರು, ಭಗವದ್ಗೀತೆಯನ್ನು ಹೆಣ್ಮಕ್ಳು ಓದಲಿಕ್ಕೆ ಬರುವುದಿಲ್ಲ ಅಂಥೇಳಿ. ಹೀಗಾಗಿ ನನಗೂ ಅದು ಗೊಂದಲದೊಳಗೆ ಅದ. ಹಂಗೇನ್ರೆ ಕ್ಲಿಯರಾಗಿ ಏನ್ರೆ ಕ್ಲಾರಿಟಿ ಅದು ಸಿಕ್ತು ಅಂತಂದ್ರೆ ನಾನು ನಿಮಗೆ ಹೇಳ್ತೀನಿ. ಅದಕ್ಕೆ ನನಗೆ ಅನಿಸಿದ್ದನ್ನು ನಿಮ್ಗೆ ಹೇಳಿದೆ. ಪಾಪ ನೀವು ನಾನು ಹೇಳೋ ಸಲುವಾಗಿ ಕೇಳಲಿಕ್ಕತ್ತಿದ್ರಿ. ಅದು ನಮ್ಮನ್ನು ಸಾಕಷ್ಟು ಚೇಂಜ್ ಮಾಡ್ತದೆ. ದಿನನಿತ್ಯ ನೀವು ಭಗವದ್ಗೀತೆಯನ್ನು ಕೇಳ್ರಿ. ನಾವು ಹಾಗೆ ಮಾಡೋದು, ನನ್ನ ಮಕ್ಕಳು ಕೂಡ ಭಗವದ್ಗೀತೆಯನ್ನು ದಿನನಿತ್ಯ ಹಚ್ಚಿ ಒಂದೊಂದು ಅಧ್ಯಾಯವನ್ನು ನಾವು ಕೇಳ್ತೀವಿ. ಅಷ್ಟು ಅರ್ಥಪೂರ್ಣನೇ ಅದ ಅದು. ಮನುಷ್ಯ ಚೇಂಜ್ ಅಂದ್ರೆ ಏನ್ರಿ, ಅಷ್ಟು ಚೇಂಜ್ ಆಗ್ತಾನೆ ಮಾತ್ರ. ಅದಕ್ಕೆ ಅದರಲ್ಲಿ ಅಂಥ ಶಕ್ತಿ ಅದ ಭಗವದ್ಗೀತೆಯಲ್ಲಿ, ಬಹಳ ಪವರ್ಫುಲ್ ಅದು. ಅದಕ್ಕೆ ನೀವು ಕೇಳಿದ್ದಕ್ಕೆ ಉತ್ತರ ಸಿಕ್ತು ಅನ್ಕೋತೀನಿ. ಮತ್ತೇನಾದರೂ ಡೌಟ್ಸ್ ಇದ್ದು ಅಂದ್ರೆ ಕಮೆಂಟ್ ಮಾಡಿರಿ, ನಾನು ನನಗೆ ತಿಳಿದದ್ದನ್ನು ಹೇಳ್ತೀನಿ, ಇಲ್ಲ ಅಂದ್ರೆ ಆಚಾರ್ಯರಿಗೆ ಕೇಳಿ. ಹಾಗೆ ಇನ್ನೊಂದು ಕ್ವಶನ್ ಇತ್ತು, ಒಬ್ರು ಕೇಳಿದ್ರು, ನಮ್ಮನೆಗೆ ಒಬ್ಬರು ನಮ್ಮ ಪರಿಚಯದವರು ಬಂದು ಮಾತಾಡ್ಕೋತ ಕೂತು ಹಾಗೆ ಅದು ಇದು ಸುದ್ದಿ ಹೇಳ್ತಾ ದಿನನಿತ್ಯ ನಮ್ಮ ಮನೆಯೊಳಗೆ ಕಣ್ಣೀರು ಹಾಕಿ ಹೋಗ್ತಾರೆ, ನಮಗೊಂಥರ ಮನಸ್ಸಿಗೆ ನೋವು ಅನಿಸ್ಬಿಡ್ತದ ಅಂಥೇಳಿ ಅದಕ್ಕೇನಾದರೂ ದೋಷ ಬರ್ತದೇನು ಅಂತ ಕೇಳಿದ್ರಿ. ದೋಷ ಏನು ಬರಂಗಿಲ್ರಿ. ಅದಕ್ಕೆ ಹೇಳೋದು ಏನು ಅಂದ್ರೆ, ನಾವು ಯಾವಾಗಲೂ ರೀ ಇಂಥದ್ರಿಂದ ಕಲಿಯೋದು ಎಷ್ಟಿರ್ತದೆ ನೋಡ್ರಿ. ನಾವು ಇನ್ನೊಬ್ರ ಹತ್ರ ಯಾವಾಗೂ ಒಳ್ಳೇದನ್ನು ಶೇರ್ ಮಾಡ್ಕೋಬೇಕು.
ಅತಿ ದುಃಖವನ್ನು, ಅತಿಯಾದದ್ದನ್ನು ದೇವ್ರ ಮುಂದೆ ಹೇಳಬೇಕು. ಹಾಗೇನೆ ದಿನನಿತ್ಯ ಅಂತಂದ್ರೆ ನೀವು ಖುಷಿ ಒಳಗಿರ್ತೀರಿ, ಅವ್ರು ಬಂದು ಪಾಪ ತಮ್ಮದೇ ಒಂದು ಏನೋ ಹೇಳ್ಕೋತಾರ ಸರಿ, ಆದ್ರೆ ದಿನನಿತ್ಯನೂ ಅಂತಂದ್ರೆ ವಾತಾವರಣ ಕೆಟ್ಟು ಹೋಗುವಂಗೆ ಆಗಬಾರ್ದು. ಅದಕ್ಕೆ ನೀವು ಒಂದು ಸಾರಿ ಅವರಿಗೆ ಹೇಳುವುದು ಒಳ್ಳೆಯದು. ದೇವರೆಲ್ಲ ಒಳ್ಳೆಯದನ್ನು ಮಾಡ್ತಾನೆ. ನೀವು ಕೆಟ್ಟದ್ದನ್ನು ಮರೀರಿ, ಆದಷ್ಟು ಒಳ್ಳೆಯದನ್ನು ಶೇರ್ ಮಾಡ್ಕೊಳ್ರಿ ಅಂತ ಹೇಳಿ ಹೇಳಿದ್ರಂದ್ರೆ ಅವರು ಅರ್ಥ ಮಾಡ್ಕೋಬಹುದು ಅಂತ ಅನಿಸ್ತದ. ಈಗ ಇವತ್ತಿನ ಏನು ಸ್ಪೆಷಲ್ ಅಡಿಗೆ ಸ್ಟಾರ್ಟ್ ಮಾಡೋಣ್ರಿ. ಬರ್ಷಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು, ರಂಗೋಲಿ ಹಾಕ್ಕೊಂಡು, ಅರಿಶಿನ ಕುಂಕುಮ ಏರಿಸಿ, ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡೋಣ್ರಿ. ಈಗೇನದ, ತೊಗರಿ ಬೇಳೆ ಕುದಿಲಿಕ್ಕಿಟ್ಟಿನಿ ಫಸ್ಟ್. ಅಂದ್ರೆ ಇದನ್ನು ನೋಡಿದ್ರೆ ಅನಿಸ್ತು ನಿಮ್ಗೆ ಮಸ್ತ್ ಟೇಸ್ಟಿಯಾದ ಸಾಂಬಾರು ಇಳಿಲಿಕತ್ತದಂತ ಹೇಳಿ. ಅದರೊಳಗೇನದ, 1 ಸ್ಪೂನ್ ಎಣ್ಣೆ, 1 ಸ್ಪೂನ್ ಅರಿಶಿನ ಪುಡಿ ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಇಲ್ಲಿ ಏನದ, ಕೊತ್ತಂಬರಿ ಚಟ್ನಿ ಮಾಡ್ಲಿಕತ್ತೀನಿ ರೀ. ಒಂದು ಕಟ್ಟು, ಫುಲ್ ಕಟ್ಟು ಕೊತ್ತಂಬರಿ, ಒಂದು ಬಟ್ಲು ಪುಟಾಣಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಇಷ್ಟು ಹಾಕಿ ಮಿಕ್ಸಿ ಮಾಡಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಚಟ್ನಿ ರೆಡಿ ಆಗ್ತದ. ಹಂಗೆ ಹಿಟ್ಟು ನೋಡ್ರಿ, ಹಿಟ್ಟಂತೂ ಮುಂಜಾನೆ ಮಿಕ್ಸಿಗೆ ಹಾಕಿದ್ದೆ ನೋಡಿದ್ರಿ. ಮತ್ತು ಹಂಗೆ ಸ್ವಲ್ಪ ಚುನ್ಮುರಿನೂ ಹಾಕೀನಿ ನೋಡಿದ್ರಿ ಅದನ್ನು ಕೂಡ. ಈಗ 2 ತಾಸು ಆಯ್ತ್ರಿ ನಾ ಮುಂಜಾನೆ ಹಿಟ್ಟು ಹಾಕೀನಿ. ಈಗ ಬಿಸಿಲಿನ ದಿವ್ಸಕ್ಕೆ ಹಿಟ್ಟು ಜಲ್ದಿ ಉಬ್ಬಿ ಬರ್ತದ. ಈಗ ಎಷ್ಟು ಚಂದ ಆಗ್ಯದ ನೋಡ್ರಿ, ಹಿಟ್ಟು ಮಾತ್ರ ಸೂಪರಾಗಿ ಆಗ್ಯದ. ಇನ್ನೇನದ, ಇಡ್ಲಿ ಪಾತ್ರೆಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಸ್ತ್ ಟೇಸ್ಟಿಯಾದ ಮೃದು ಇಡ್ಲಿ, ಮಲ್ಲಿಗೆ ಇಡ್ಲಿ ಮಾಡಿಬಿಡೋಣಂತ್ರಿ. ಮತ್ತು ಇಡ್ಲಿ ಮಾತ್ರ ಸೂಪರಾಗಿ ಆಗಿದ್ದು, ಟೇಸ್ಟ್ ನೋಡೇ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಇನ್ನೊಂದು ರವೆ ಇಡ್ಲಿ ಅಂದರೆ ಕೊಂಡು ರವಾ ತಗೊಂಡು ಬಂದು ಇಡ್ಲಿ ಮಾಡೋದು, ಅಕ್ಕಿ ನೆನೆ ಹಾಕಿ ಇಡ್ಲಿ ಮಾಡೋದಕ್ಕೆ ಏನು ಡಿಫ್ರೆನ್ಸ್ ಹೇಳ್ತೀನಿ ರೀ. ಈಗ ಕೊಂಡು ರವಾ ತಂದು, ಅಂದರೆ ಇಡ್ಲಿ ರವಾ ತೊಗೊಂಡು ಬಂದು ನಾವು ಇಡ್ಲಿ ಮಾಡ್ತೀವಲ್ಲ, ಹೊಟ್ಟೆ ಭಾಳ ವಜ್ಜೆ ಆಗ್ತದೆ ರೀ. ಆದ್ರೆ ಈ ಅಕ್ಕಿ ನೆನೆ ಹಾಕಿ ಏನು ಇಡ್ಲಿ ಮಾಡ್ತೀವಲ್ಲ, ಇವು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ಮಲ್ಲಿಗೆ ಇಡ್ಲಿ ಸ್ಮೂತಾಗಿ ಟೇಸ್ಟಿಯಾಗಿ ಆಗ್ತಾವ್ರಿ. ಒಂದು 15 ನಿಮಿಷದ ತನಕ ಇದು ಹಾಕಿಟ್ಟು ಒಂದು 15 ನಿಮಿಷ ಬಿಡೋದ್ರಿ. ಅಲ್ಲಿ ತನಕ ಸಾಂಬಾರು, ಒಂದು ಸೈಡ್ ಸಾಂಬಾರು, ಒಂದು ಸೈಡ್ ಬಿಸಿ ಇಡ್ಲಿ, ಹಾಗೆ ಟಿಫಿನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಒಂದು ಒಬ್ಬಿ ಇಳಿತಂದ್ರೆ, ಒಂದು ಒಬ್ಬಿ ಅಂತಂದ್ರೆ ಏನು ಒಬ್ಬರಿಗೆ ಗೊತ್ತಿರಂಗಿಲ್ಲ. ಈಗೇನು ಒಮ್ಮೆ ಒಂದು 20 ಇಡ್ಲಿಗಳು ಬರ್ತಾವ್ರಿ. ಅವು ಏನು 20 ಇಡ್ಲಿ ಇಟ್ಟಿರ್ತೀನಲ್ಲ, ಅವು ಅಷ್ಟಾಗೋ ತನಕ ಸಾಂಬಾರು ರೆಡಿ ಆಗ್ತದೆ. ಈ ಕಡೆ ಎಲ್ಲ ಹೆಚ್ಚಿ ಇಟ್ಕೊಂಡೀನಿ ರೀ. ಟೊಮೆಟೊ, ಉಳ್ಳಾಗಡ್ಡಿ, ಮೆಂತೆ ಪಲ್ಯ, ಕೊತ್ತಂಬರಿ ಅಷ್ಟೂ ರೆಡಿ ಅದ. ಈಗ ಮಸ್ತ್ ಟೇಸ್ಟಿಯಾದ ಸಾಂಬಾರನ್ನು ಇಳಿಸ್ಬಿಡೋಣ್ರಿ. ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಮತ್ತು ಚಟ್ನಿ ಅಂತೂ ರೆಡಿ ಆಗಿದ್ರೆ ಅವಾಗೆ ಮಿಕ್ಸಿ ಹಾಕಿ ಆಯಿತು. ಈಗ ಚಟ್ನಿ ಒಂದು ಬೌಲಿಗೆ ಸರ್ವ್ ಮಾಡಿದೆ. ಅದಕ್ಕೆ ಒಗ್ಗರಣೆನೂ ತೆಗೆದು ಬಿಡ್ತೀನಿ. ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿ, ಹಿಂಗೆ ಹಾಕಿ ನಾನು ಇವನ್ನ ಅಷ್ಟೇ ಕರಿತೀನಿ ರೀ. ಎಣ್ಣೆ ಹಾಕಂಗಿಲ್ಲ ರೀ. ಮತ್ತು ಈ ಚಟ್ನಿ ಒಳಗೆ ಎಣ್ಣೆ ಹಾಕಬಾರ್ದು, ಬರೀ ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಅಷ್ಟೇ ತೆಗೆದು ಬಿಡ್ತೀನಿ. ಉಳ್ದದ್ದು ಸಾಂಬಾರು ಮಾಡ್ತೀನಿ ನೋಡ್ರಿ. ನೋಡ್ರಿ, ಚಟ್ನಿ ಮಾತ್ರ ಅಷ್ಟು ರುಚಿ ಆಗ್ತದೆ. ಕೊತ್ತಂಬರಿ ಚಟ್ನಿ ಯಾಕೆ ಮಾಡಿದೆ ಅಂತಂದ್ರೆ ಈ ಬ್ಯಾಸಿಗೆಗೆ ತಂಪ್ರಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹೀಗಾಗಿ ನಡು ಒಂದೊಂದು ಸರಿ ಚೇಂಜ್ ಇರಬೇಕಲ್ರಿ. ಯಾವಾಗಲೂ ನಾವು ದೋಸೆಗೆ, ಇಡ್ಲಿಗೆ, ಪಡ್ಡಿಗೆ ಹಸಿ ಕೊಬ್ಬರಿ ಚಟ್ನಿನೇ ಮಾಡ್ತಿರ್ತೀವಿ ರೀ. ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆದ ಕೊತ್ತಂಬರಿ ಚಟ್ನಿ ಮಾಡೀನಿ. ಟೇಸ್ಟ್ ಆಗ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಮಾಡಿ ನೋಡ್ರಿ. ಈಗೇನದ, ಚಟ್ನಿ ಅಂತೂ ಕಂಪ್ಲೀಟ್ ಆಗಿ ಆಯಿತು. ಅದರೊಳಗೆ ಅದೇ ಒಗ್ಗರಣೆ ಒಳಗೆ ಉಳ್ಳಾಗಡ್ಡಿ, ಇನ್ನೊಂದು ಚೂರು ಕೊತ್ತಂಬರಿ ಹಾಕಿದೆ. ಹಾಗೆ ಮೆಂತೆ ಪಲ್ಯ, ಟೊಮೆಟೊ ಎಲ್ಲಾನು ಹಾಕಿ ಒಂದು 5 ನಿಮಿಷ ತನಕ ರೀ, 5ರಿಂದ 6 ನಿಮಿಷದವರೆಗೂ ಚೆಂದಾಗಿ ಬೇಯಿಸ್ಕೋತೀನಿ. ಇವೆಲ್ಲ ಬೆಂದ ಮೇಲೆ ಇದ್ರೊಳಗೆ ತೊಗರಿ ಬ್ಯಾಳಿ ನಾವೇನು ಕುದಿಸಿ ಇಟ್ಕೊಂಡಿದ್ವಲ್ರಿ, ತೊಗರಿ ಬ್ಯಾಳಿ ತವಿ, ಅದನ್ನು ಹಿಂದಾಗಡೆ ಆ್ಯಡ್ ಮಾಡೋದ್ರಿ. ಈಗ ನೋಡ್ರಿ, ಚಟ್ನಿ ಹೆಂಗಾಯ್ತು ನೋಡಿದ್ರೇನೆ ಕಲರ್ಫುಲ್ಲಾಗಿ ಆಗ್ಯದ. ಗ್ರೀನ್ ಚಟ್ನಿ ಟೇಸ್ಟು ಆಗಿರ್ತದೆ, ಹಂಗೆ ಟೇಸ್ಟು ಸೂಪರ್ ಆಗಿರ್ತದೆ, ಲಘು ಕೆಡಂಗಿಲ್ಲ ರೀ. ಮತ್ತು ನಾನಂತೂ ಫ್ರಿಜ್ಜೇ ಯೂಸ್ ಮಾಡಂಗಿಲ್ಲ ರೀ. ಮೊನ್ನೆ ಫ್ರಿಜ್ ಯೂಸ್ ಮಾಡಂಗಿಲ್ಲ ಅಂದ ಕೂಡಲೇ ಒಬ್ರು ಕ್ವಶನ್ ಕೇಳಿದ್ರು, ಹೇಳ್ತೀನಿ ರೀ. ಈಗೇನದ, ಈ ತೊಗರಿಬೇಳೆ ತವಿ ಒಳಗೆ ಉಪ್ಪು ಮತ್ತು ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ ಆ್ಯಡ್ ಮಾಡಿ ಇಡ್ತೀನಿ. ಮತ್ತು ಹಂಗೆ ಎಲ್ಲ ಮಿಕ್ಸ್ ಮಾಡ್ತೀನಿ ರೀ. ಇಲ್ಲೇ ಎಲ್ಲ ಚೆಂದಾಗಿ ಕಟಿಯೋದು ಅಂತಾರೆ ನೋಡ್ರಿ, ಮ್ಯಾಶ್ ಮಾಡಿಬಿಡ್ತೀನಿ ಅಷ್ಟು. ಯಾಕಂದ್ರೆ ಇದು ಕಾಳು ಕಾಳು ತೊಗರಿಬೇಳೆ ಉಳಿದು ಅಂದ್ರೆ ಹುಳಿ ಅಷ್ಟು ಚಂದ ಆಗಂಗಿಲ್ಲ ರೀ ಸಾಂಬಾರು. ಅದ್ರ ಸಲುವಾಗಿ ಇಲ್ಲೇ ಎಲ್ಲ ಮ್ಯಾಶ್ ಮಾಡಿ, ಅದ್ರೊಳಗೆ ಉಪ್ಪು ಅದ, ಮಸಾಲೆ ಪುಡಿನೂ ಅದ, ಖಾರ ಪುಡಿನೂ ಅದ, ಅಷ್ಟು ಕೂಡ ಚೆಂದಾಗಿ ಮ್ಯಾಶ್ ಮಾಡಿ ನೀರು ಹಾಕಿ, ಈಗೇನು ತಾಳಸ್ಲಿಕ್ಕೆ ಇಟ್ಟೀವಿ ಪಲ್ಯ ಎಲ್ಲ ಹಾಕಿ ಅದ್ರೊಳಗೆ ಆ್ಯಡ್ ಮಾಡಿ, ಆಮೇಲೆ ನಮಗೆ ಎಷ್ಟು ನೀರು ಬೇಕಾಗ್ತದೆ, ಇದಕ್ಕೆ ಒಂಚೂರು ಗಟ್ಟಿ ಮಾಡೋಕ್ಕಿಂತ ಸ್ವಲ್ಪ ನೀರಾಗಿದ್ರೆ ಚಲೋ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇನ್ನೊಂದು ಎರಡು ಕುದಿ ಕುದಿಸ್ಬಿಟ್ರೆ ಈ ಕಡೆ ಇಡ್ಲಿ ಇಳಿತಾವ, ಈ ಕಡೆ ಸಾಂಬಾರು ಇಳಿತದ ನೋಡ್ರಿ. ನೋಡ್ರಿ, ಈಗ ಎಲ್ಲ ಪಲ್ಯ ಚೆಂದಾಗಿ ಬೆಂದದ, ಇದ್ರೊಳಗೆ ಆ್ಯಡ್ ಮಾಡಿಬಿಡೋಣಂತ್ರಿ. ನಮಗೆ ಎಷ್ಟು ನೀರು ಬೇಕು ಅಷ್ಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕೋದು. ಯಾಕಂದ್ರೆ ಕುದ್ದ ಮೇಲೆ ಮತ್ತೆ ಗಟ್ಟಿ ಆಗ್ತದೆ. ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಕುದಿಲಿಕ್ಕೆ ಇಡೋದು ನೋಡ್ರಿ. ಇಷ್ಟೆಲ್ಲ ಆದಮೇಲೆ ಮತ್ತೆ ಅದೇ ಹೇಳಿದ್ನಲ್ಲ, ಮೊನ್ನೆ ಒಬ್ಬರು ಒಂದು ಫ್ರಿಜ್ನ್ಯಾಗ ನೀವು ಹಾಲು ಮೊಸರು ಇಡಂಗಿಲ್ಲೇನೋ ಅಂತ, ಏನೂನೇ ಇಡಂಗಿಲ್ಲ ರೀ. ನಾವು ಫ್ರಿಜ್ ಚಾಲೂನೇ ಮಾಡಂಗಿಲ್ಲ ರೀ. ಬಹಳಷ್ಟು ಹೂ ತಂದಿದ್ವಿ ಅಂದ್ರೆ ಅಷ್ಟ ನಾವು ಫ್ರಿಜ್ ಆನ್ ಇರ್ತದೆ, ಹೂ ಅಷ್ಟೇ ಇಡ್ತೀವಿ. ನೆಕ್ಸ್ಟ್ ಡೇ ಮತ್ತೆ ತೊಗೊಂಡು ಕೂಡಲೇ ಅದು ಬಂದೇ ಇಡ್ತೀವಿ. ಅದು ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಭಾಳ ಇರಿಟೇಟ್ ಆಗಿಬಿಟ್ಟದ್ರಿ. ಯಾಕಂದ್ರೆ ಅಷ್ಟು ಪ್ಲೇಸ್ ಹಿಡ್ದದ್ಲ ಅಂತಾರೆ ಅವರು. ಅದಕ್ಕೆ ಅದು ಪ್ಲೇಸ್ ಬೇಕಾಗ್ಯದ್ರಿ ಅವರಿಗೆ. ಮೊನ್ನೆ ಏನೇನೋ ಚೇಂಜಸ್ ಮಾಡೋರಿದ್ರು. ಅದು ಎಲ್ಲಿ ಇಡ್ಬೇಕ್ರಿ, ಮತ್ತು ಬೇಕಾಗ್ತದೆ ಹೂವು ಎಲ್ಲ ಇಡಲಿಕ್ಕೆ ಹಬ್ಬ ಹುಣ್ಣಿಮೆ ಇದ್ದಾಗ. ಅದ್ರ ಸಲುವಾಗಿ ನಾ ಅದನ್ನು ತೆಗಸಿಲ್ಲ. ನಾವು ಫ್ರಿಜ್ ಒಳಗೆ ಏನೂನೇ ಇಡಂಗಿಲ್ಲ ರೀ. ನೋಡ್ರಿ, ಇಡ್ಲಿ ಅಂತೂ ರೆಡಿ ಆದು, ಸೂಪರ್ ಆದ ಇಡ್ಲಿ. ಈಗೇನದ, ಎಲ್ಲ ಇಡ್ಲಿಗಳನ್ನು ಇಳಿಸಿ ಅದ್ರ ಮೇಲೆ ಸ್ವಲ್ಪ ನೀರು ಚಿಮ್ಕಿಸ್ತೀನಿ ರೀ. ಸ್ವಲ್ಪ ರೀ, ಭಾಳ ರಾಡಿ ರಾಡಿ ಮಾಡೋ ಹಂಗಿಲ್ಲ, ಸ್ವಲ್ಪ ನೀರು ಚಿಮ್ಕಿಸ್ತೀನಿ. ಮಸ್ತ್ ಟೇಸ್ಟಿಯಾದ ಮಲ್ಲಿಗೆ ಇಡ್ಲಿ ರೆಡಿ ಆಗ್ತಾವ ನೋಡ್ರಿ. ನೋಡಿ ಇದ್ರೇನೆ ಅನಿಸ್ಲಿಕತ್ತದ ಇಡ್ಲಿ ಹ್ಯಾಂಗ್ ಆಗ್ಯಾವ ಅಂಥೇಳಿ. ಸಾಂಬಾರು ಕೂಡ ಸೂಪರಾಗಿ ಆಗ್ಯದ, ಚಟ್ನಿನೂ ಮಸ್ತ್ ಆಗ್ಯದ್ರಿ. ಇನ್ನು ಸರ್ವ್ ಮಾಡೋದು, ತಿನ್ನೋದು ಅಷ್ಟ ನೋಡ್ರಿ. ಇವತ್ತ ಇಡೀ ದಿವಸ ಇಡ್ಲಿನೇನು ನಿಮ್ಮದು ಅಂತ ಅನ್ನೋ ಒಂದು ಪ್ರಶ್ನೆನೂ ಇರ್ತದೆ. ಹೌದ್ರಿ, ನಮ್ಮ ಮನೆ ಒಳಗೆ ಇಡ್ಲಿ ದೋಸೆ ಮಾಡಿದ್ವಿ ಅಂತಂದ್ರೆ ಹೋಲ್ ಡೇ ಅದೇ ಇರ್ತದ್ರಿ. ನೆಕ್ಸ್ಟ್, ಯಾಕಂದ್ರೆ ಇದನ್ನು ಒಂದು ನಮ್ಗೆ ರೆಸ್ಟ್ ರೀ. ಆ್ಯಕ್ಚುಲಿ ಇಡ್ಲಿ ದೋಸೆ ಮಾಡಿದ್ವಿ ಅಂತಂದ್ರೆ ನಮ್ಗೆ ಅಡುಗೆ ಮನೆ ಕಡೆ ವಾಪಸ್ ಹೋಗುವಂಗಿರಂಗಿಲ್ಲ, ರೆಸ್ಟು. ಹಂಗೆ ಇಡ್ಲಿ ಒಮ್ಮೆ ಮಾಡ್ಲಿಕತ್ವಿ ಅಂದ್ರೆ ಸಾಂಬಾರು ಭಾಳಷ್ಟು ಮಾಡಿಬಿಟ್ಟಿರ್ತೀನಿ. ಮತ್ತು ಮಧ್ಯಾಹ್ನ ಬಿಸಿ ಮಾಡೋದದ, ಮತ್ತು ಇಡ್ಲಿ ತಿನ್ನೋದದ, ಇದೇ ಇರ್ತದ್ರಿ. ನಿಮ್ಮ ಮನೆಯೊಳಗೆಲ್ಲ ಅಡುಗೆ ಮಾಡ್ತೀರಿ ಅಂತ ಅನ್ಕೋತೀನಿ. ನೋಡ್ರಿ, ಇಡ್ಲಿ ಮಾತ್ರ ಹೆಂಗೆ ಬಂದಾವ ಅಂಥೇಳಿ ನೋಡ್ಲಿಕತ್ತೀರಿ. ನಿಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಇತ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಿಮ್ಮ ಎಲ್ಲರ ಕಮೆಂಟ್ಸು ನಾನು ರೀಡ್ ಮಾಡ್ತೀನಿ. ಒಂದೊಂದು ಸರಿ ನಂಗೆ ಆನ್ಸರ್ ಮಾಡ್ಲಿಕ್ಕೆ ಆಗಿರಂಗಿಲ್ಲ, ಆದರೂ ಕೂಡ ಲೇಟಾಗಿ ಯಾಕಾಗಲಿ, ನೆಕ್ಸ್ಟ್ ಡೇ ಆದರೂ ಆನ್ಸರ್ ಮಾಡೇ ಮಾಡ್ತೀನಿ ನಾನು. ನೋಡ್ರಿ, ಇಡ್ಲಿ ಅಂತೂ ಸೂಪರ್ ಆಗ್ಯಾವ. ಮತ್ತು ಸಾಂಬಾರ್ ಫ್ಲೇವರೇ ಬರ್ಲಿಕತ್ತದ, ನಿಮ್ಮ ಮುಂದೆ ಹೇಳ್ತೀನಿ, ಮಸ್ತ್ ಫ್ಲೇವರ್ ಬರ್ಲಿಕತ್ತದ್ರಿ. ನಿಮಗೂ ಫ್ಲೇವರ್ ಬರ್ಲಿಕತ್ತದಿಲ್ಲ ಹೇಳ್ರಿ. ಮತ್ತು ಮೊನ್ನೆ ಒಂದು ದಿವಸ ರಜಾ ಮಾಡಿದಾಗ ವಿಡಿಯೋ ಬರಲಾರ್ದಾಗ ಕಮೆಂಟ್ ಮಾಡಿದ್ರಿ, ಯಾಕೆ ಇವತ್ತು ವಿಡಿಯೋ ಬಂದಿಲ್ಲ, ನಮ್ಮನ್ನು ಬಿಟ್ಟು ಏನು ಸ್ಪೆಷಲ್ ಮಾಡ್ಕೊಂಡು ತಿಂದ್ರಿ ಅಂತ. ಹಂಗೇನೂ ಇಲ್ರಿ. ಹಂಗೇನ್ರ ಸ್ಪೆಷಲ್ ಇದ್ರೆ ಫಸ್ಟ್ ಬೈಟ್ ನಿಮ್ಗೆ ಕೊಟ್ಟೆ, ನಾನು ನೆಕ್ಸ್ಟ್ ತಿಂದಿರ್ತೀನಿ. ನೀವೇನು ತಿಳ್ಕೊಳಿಕ್ಕೆ ಹೋಗಬೇಡ್ರಿ. ನೋಡ್ರಿ, ಹುಳಿ ಮಾತ್ರ ಸೂಪರಾಗಿ ಆಗ್ಯದ. ಸರ್ವ್ ಮಾಡಿ ಹ್ಯಾಂಗಾಗ್ಯದ ನೋಡೇ ಬಿಡ್ನಂತ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂಚೂರು ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.